ಲವ್ ಮಗ ಮಗ.
ಏನವ?
ಲವ್, ಹೋಗಿ ಅಣಿಯಾಗೋಗು, ಹೋಗೋದ ಏನು ನೋಡಕ್ಕೆ.
ಅವ್ವ, ನಾನು ನಾನು ಬರಕಿಲ್ಲ.
ಯಾಕ್ಲ, ಏನು ತಿಳ್ಕೊಡ್ದ ನಿನಗೆ?
ಅವ್ವ, ನಾನು ಹೇಳಿವ ನಿನಗೆ ನನ್ನ ಹುಡುಗಿ ಒಂದು ಹುಡುಗಿ ಪ್ರೀತಿಸ್ತಾವನಿ ಅಂತ.
ನಿನ್ ಪ್ರೀತಿಗೆ ಎಷ್ಟು ಬೆಂಕಿ ಇಕ್ಕ ಅಲ್ಲಕಲ. ನಿನ್ ಗತ್ ಕೆಟ್ಟವ್ರ ಮನೇಲಿ ಹೋಗಿ ಪ್ರೀತಿ ಮಾಡ್ಬಿಟ್ರೆ ಅದಕ್ಕೆ ನಾನು ಒಪ್ಕಾಗ ಒಪ್ಪಿಗೆ ಕೊಟ್ಬಿಡ್ಬೇಕಲ್ಲ ನಾನು. ಯಾವುದೇ ಕಾರಣಕ್ಕೂ ಇಲ್ಲ, ನಾನು ಒಪ್ಪಕ್ಕಿಲ್ಲ ನನ್ನ ಮಗನೇ. ನಿನಗೆ ನೀನು ಪ್ರೀತಿ ಮಾಡು ಅಂತ ನಾನು ಹೇಳ್ಕೊಟ್ಟಿದ್ದೆ ನಿನಗೆ. ಕಿತ್ತೋದು ನನ್ನ ಮಗನೇ, ನಮ್ಮ ತಕ್ಕನಾಗಿ ನಾವು ನಂಟಸ್ತನ ಬೆಳೆಸೋದು ಕಲಿಬೇಕು. ಏನು ಇಲ್ಲಿ ಗತ್ ಕೆಟ್ಟವ್ರನ್ನ ಪ್ರೀತಿಸೋ ಅಂತ ಹಣೆ ಬರ ನಿನಗೆಲ್ಲ ಬಂದಿತ್ತು. ಪ್ರೀತಿಸುವ ಎಲ್ಲ ಅಚ್ಚುಕಟ್ಟಾಗಿರ್ತಾವು, ಜೋರಾಗಿರ್ತಾವು, ಬೇಡ ಅಂತಿದ್ದೆ ನಾನು. ಏನು ಇಲ್ಲಿ ಗತ್ಕೆಟ್ಟ ನನ್ನ ಮಕ್ಕಳನ್ನ ಗತ್ಕೆಟ್ಟನ್ ಪ್ರೀತಿಸಿನಿ ಅಂತ ಹೇಳಕ್ ನಾಚಿಕೆಕುವ ನನ್ನ ಮಗ ಗುಟ್ಟಿ ನೀನು. ಗೋಪಾಲಮ್ಮ ಅಂದರೆ ಎಷ್ಟಿದ್ಲ ಜನ ಎಲ್ಲವ ಯಾವ ಥರ ಗೌರವ ಕೊಟ್ಟದ್ಲ ಗೊತ್ತಾಯ್ಕಿವಲ್ಲ ನಿನಗೆ. ಒಳ್ಳೆ ಮಾತಲ್ಲಿ ಹೇಳ್ತಾವನಿ, ಹೋಗು, ಹೋಗ್ಬಿಟ್ಟು ಬರದ ಏನು ನೋಡ್ಕೊ ಬರೋಕಾಯ್ತದೆ, ಹೋಗು, ಅಣಿಯಾಗೋಲ್ಲ ನೀನು. ಕೆಪಾಲ ಸೇರ್ಸೋಡ್ದ ನಿನಗೆ. ಓ ಓಹೋ, ಇವನು ಪ್ರೀತಿ ಮಾಡಿದಾನಂತೆ, ಅದಕ್ಕೆ ನಾನು ಒಪ್ಪಿಗೆ ಕೊಟ್ಬಿಡ್ಬೇಕಂತೆ. ಯಾವುದೇ ಕಾರಣಕ್ಕೂ ಒಪ್ಪಿಗೆ ಕೊಡಕ್ಕಿಲ್ಲ ಕಣ ನಾನು, ಯಾವುದೇ ಕಾರಣಕ್ಕೂ ಒಪ್ಪಿಗೆ ಕೊಡಕ್ಕಿಲ್ಲ. ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಲಿಲ್ಲ ಅಂದ್ರೆ ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು, ತಿಳ್ಕೊಬಿಡು.
ಅವ್ವ, ನಮ್ಮಿಬ್ಬರನ್ನ ದೂರ ಮಾಡಬೇಡ ಕಣವ, ನಿಂದ ಅಮ್ಮಯ್ಯ ಕಣವ. ಅವ್ವ, ನಿಂದ ಅಮ್ಮಯ್ಯ ತಪ್ಪಾಯ್ತು ಇದು ಒಂದ್ಸತಿ ಸಂಸ್ಬಿಡು. ನಾನು ಮಾಡಿರೋ ತಪ್ಪಿಗೆ ಹೆಣ್ಣು ಶಿಕ್ಷೆ ಆಗೋದು ಬೇಡ. ಆ ಹೆಣ್ಣನ್ನ ಮದುವೆ ಮಾಡ್ಕೊಳಕ್ಕೆ ಅವಕಾಶ ಮಾಡ್ಕೊಡವ, ನಿಂದ ಅಮ್ಮಯ್ಯ ಕಣವ. ನಿನ್ನ ಬೇಡ ಅನ್ಬೇಡ ಕಣವ.
ಒಳ್ಳೆ ಮಾತಲ್ಲಿ ಹೇಳ್ತೇನೆ ನಿಮಗ ನೋಡು. ನಿನ್ನ ನಿನ್ನೇನಾದ್ರು ನಾನು ಹೇಳ್ದೆ ಕೇಳಲಿಲ್ಲ ಅಂದ್ರೆ ಮಾತ್ರ ಮನೆ ಮನೆ ಒಳಗೆ ಇರ್ಸ್ಕೊಳಕಿಲ್ಲ ನಿನ್ನ. ಒಂದು ಕುಂಟೆನೂ ಕೊಡಕಿಲ್ಲ, ಒಂದು ಮನೆನೂ ಕೊಡಕಿಲ್ಲ ನಿನಗೆ, ತಿಳ್ಕೊಬಿಡು. ಓ, ನನ್ನ ಮಗ ಹೆಂಗಿದನ್ಲ, ಹೆಂಗೆ ಓದ್ಕೊಂಬರ್ಕೊಂಡು ಹೆಂಗಿದನು, ನಮ್ಮ ನಮ್ಮ ಅಂತಸ್ತೇನೋ ನಮ್ಮ ಗೌರವ ಏನೋ ಅನ್ನೋದು ಅರ್ಥ ಮಾಡ್ಕೊಳ್ದಾನೆಯ. ಬೀದಿಲೋಗೋ ಬಿಕಾರಿಗಳನ್ನ ಪ್ರೀತಿಸ್ಬಿಟ್ಟಿನಿ ಅಂತ ಹೇಳ್ತಾ ಇದೆಯಲ್ಲ, ನಾಚಿಕೆ ನಿನಗೆ? ನೀನೇನೋ ಹೇಳ್ಬಿಡ್ತೀಯ ಅಂದ್ಬಿಟ್ಟು ಅಂತವ್ರನ್ನ ತಂದು ನನ್ನ ಮನೆ ಒಳಗೆ ಇರ್ಸ್ಕೊಂಡು ನಾನು ಸೊಸೆ ಅಂತ ನಾನು ಹೆಂಗ್ಲ ಒಪ್ಕೊಳ್ಳನೆ, ಹೆಂಗೆ ಒಪ್ಕೊಳ್ಳನೆ? ಓ, ನೀನು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀ ಕಣ್ಲ. ನೀನು ಪ್ರೀತಿಸಿರು ಬಿಡಿರು ಅದೆಲ್ಲ ಗೊತ್ತಿಲ್ಲ ನನಗೆ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ನಾನು ಹೇಳ್ದಂಗೆ ಕೇಳಿದ್ರು ಕೇಳ್ಬೋದು, ಇಲ್ಲ ಅವ್ರ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬೋದು ನೀನು ಅಷ್ಟೇ.
ಅವ್ವ, ಹಂಗೆ ಅನ್ಬೇಡ ಕಣವ, ನಿಂದ ಅಮ್ಮಯ್ಯ ಕಣವ. ನಂಗೆ ನಿನ್ನೂ ಬಿಡೋಕಿಲ್ಲ, ಅವಳು ಬಿಡೋಕಿಲ್ಲ ಕಣವ. ನೀವಿಬ್ಬರು ನಾನು ಎಲ್ಲಿ ಕಣ್ಣಿದ್ದಂಗೆ ಅಲ್ವಾ?
ಪರವಾಗಿಲ್ವಲ್ಲ, ಸುಮಾರಾಗಿದ್ದೀಯೇ. ಮೊದಲು ನೀನೇ ನನ್ನ ಕಣ್ಣು ಕನವ ಅಂತಿದ್ದೆ, ಈಗ ಇಬ್ಬರು ಮಾಡಿದೀಯೆ. ನಾಳೆಗೆ ಮಕ್ಕಳು ಮರಿ ಆದ್ಮೇಲೆ ಮೂರು ಜನ ನಾಲ್ಕು ಜನ ಮಾಡ್ಕತೀಯ ಕಣ್ಣಿಗೆ ಅಲ್ವಾ? ಓಲಲ್ಲ, ಬಾಯಿ ಮುಚ್ಕೊಂಡು ಇವೆಲ್ಲ ನಾಟಕಗಳು ನಾನು ಕೂಟಾಡ್ಬೇಡ. ಒಳ್ಳೆ ಮಾತಲ್ಲಿ ಹೇಳ್ತಾ ನಿಮಗ. ಸುಮ್ಮನೆ ಹೊಂಟೋಗ್ಬಿಟ್ರೆ ನಿನಗೆ ಒಳ್ಳೇದು, ಇಲ್ಲ ಅಂದ್ರೆ ಮಾತ್ರ ನನ್ನ ಕೆಟ್ಟ ಮನ್ಸು ಹೇಗೆ ಮಾಡ್ಬೇಕಾಯ್ತದ ನೀನು. ಸುಮ್ಮನೆ ಹೋಗು ಒಳ್ಳೆ ಮಾತಲ್ಲಿ.
ನಾನು ಬರೋಕಿಲ್ಲ ಕಂದ್ಬಿಡು. ನನ್ನ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ನಾನೇ ತಲೆಗೆಡ್ಸ್ಕೋಬೇಕು. ನಾನೇ ನಮ್ಮ ಅವ್ವ ಒಪ್ಕೋತಾಳೆ ಅಂತ ಹೇಳಿದ್ರೆ ನೀನು ಹಿಂಗೆ ಅಂತೀಯಲ್ಲವ ನೀನು, ನಿನಗೆ ಈ ಥರ ಅಂತ ಅನ್ಕೊಂಡಿದ್ದಿಲ್ಲ.
ಹ್ಞೂ, ನೀನು ಗತ್ಕೆಟ್ಟನ್ನು ಕಟ್ಕೊಂಬಂದ್ಬಿಡು, ನಾನು ಒಪ್ಕೋತೀನಿ ಅಂತ ನಿನ್ಗೆ ಹೇಳಿದ್ನಾ? ಓ, ನೀನು ಹೇಳ್ದಕ್ಷಣ ಒಪ್ಕೋಬೇಕಾಗಿತ್ತು ನಾನಲ್ವಾ? ನಾಚಿಕೆ ಮಾನ ಮರುವಾದಿ ಏನಾರು ಇದ್ದಿದ್ರೆ ನನ್ನ ಮುಂದ್ಗಡೆ ಹಿಂಗೆ ಮಾತಾಡ್ತಿದ್ಲ ನೀನು? ಹಾಂ, ಓಲ ಬಾಯಿ ಮುಚ್ಕೊಂಡು.
ಹೋಗು, ನಾನು ಬರೋಕಿಲ್ಲ ಕತೆ. ನೀನು ತೋರ್ಸೋಣ, ನನ್ನ ನಾನು ಒಪ್ಪಕ್ಕಿಲ್ಲ.
ಮಿಕ್ ಮಿರ್ ಮಿಕ್ ಮಿರ್ ಮಾತಾಡಿದ್ರೆ ನನ್ನ ಮಗನ ನಿನಗೆ ನಾನು ಸಂಪಾದನೆ ಮಾಡಿದ್ರಲ್ಲ ಒಂದು ಕುಂಟೆನೂ ಆಸ್ತಿ ಕೊಡಕ್ಕಿಲ್ಲ ನಿನಗೆ, ತಿಳ್ಕೊಬಿಡು.
ಹ್ಮ್, ಹೋಗವ, ಅದೇನಾದ್ರು ಹಾಗೆ ಬಿಡಲಿ, ನಾನಂತೂ ಬರೋಕಿಲ್ಲ ಕತೆ.
ಮಗ ಮಗ ಗೋಪಾಲಕ, ಓ ಏನ್ ತಾಯಮ್ಮ, ಏನ್ ನಮ್ಮ ಮನೆ ಗಂಟು ಬಂದ್ಬಿಟ್ಟಿದ್ಯಲ್ಲ? ಹುಸಿ ಮಾತಾಡ್ಬೇಕಾಗಿತ್ತು ಕಣಕ, ಅದಕ್ಕೆ ಬಂದು. ಯಾರವರು? ನನ್ನ ತಂಗಿ, ನನ್ನ ತಂಗಿ ಗಂಡುವೆ. ಸರಿ ಬರೀ ಕೂತ್ಕೊಳ್ಳಿ. ಏನ್ರವ, ಏನು ಸಮಾಚಾರ? ಅಯ್ಯೋ ಅದೇ ಕಣಕ, ಅಯ್ಯೋ ನಿಮ್ಮ ಮಗ ಹಿರಿಯನು ನನ್ನ ತಂಗಿ ಮಗಳನ್ನ ಪ್ರೀತಿಸ್ತೀನಿ ಅಂದ್ಬಿಟ್ಟು ನಂಬಿಸಿ ಮೋಸ ಮಾಡ್ಬಿಟ್ಟವನೇ. ಏನು ಹೇಳ್ತಾ ಇದೀಯಕ್ಕ? ಏನು ಹೇಳ್ತಿದ್ದಿ ಹಿಂಗೆ ನೀನು? ನನ್ನ ಮಗ ಅಂದ್ರೆ ಏನು ಅನ್ಕೊಂಬಿಟ್ಟಿದೀಯ? ನನ್ನ ಮಗ ಅಂತ ಬುದ್ಧಿ ಕಲ್ತಿಲ್ಲ ಅಲ್ಲ, ಕಲ್ತಿಲ್ಲ ಅಂದಿದ್ರೆ ನಾವ್ಯಾಕೆ ಬರ್ತಿದ್ವಿ ಇಲ್ಲಿಗೆ? ನನ್ನ ತಂಗಿ ಮಗಳು ಮದುವೆಗಿಂತ ಮುಂಚೆಗೆ ಬಸ್ರಿ ಆಗೋಳೆ, ಅದು ಗೊತ್ತಾ ನಿಮಗೆ? ನಿಮ್ಮ ಮಗನಿಂದ ಇದೇನಮ್ಮ ಹಿಂಗೆ ಮಾತಾಡಿ ನೀನು? ನನ್ನ ಮಗ ಅಂತ ಚಿಂಗ್ಳು ಬುದ್ಧಿ ಕಲ್ತಿಲ್ಲ. ಓ, ಯಾರು ಮಾಡಿರೋ ತಪ್ಪು ನನ್ನ ಮಗನ ತಲೆ ಮೇಲೆ ಕಟ್ಬೇಕು ಅಂತ ಮಾಡಿದಿರ ನೀವು? ನೀವು ಪರವಾಗಿಲ್ಲ ಸುಮಾರಾಗಿದ್ದೀರಿ, ನಾವ್ಯಾಕೆ ಸುಳ್ಳು ಹೇಳವ? ಇದೇನ್ರಕ್ಕ ಹಿಂಗೆ ಮಾತಾಡಿರಿ? ದೇವ್ರೊಳಗೂ ನನ್ನ ಕೈ ನನ್ನ ಕಣ್ಣಾರ ನನ್ನ ಕೈಗೆ ಸಿಕ್ಕಾಕೊಂಡವ್ರೆ. ಹೊಲ್ದಲ್ಲಿ ಕುತ್ಕೊಂಡು ಇಬ್ರು ಮಾತಾಡ್ತಿದ್ರು, ನಾನೇ ನೋಡೀನಿ. ನನ್ನ ಮಗಳು ಅಂತ ಬುದ್ಧಿ ಕಲ್ತಿಲ್ಲ, ನಿಮ್ಮ ಮಗನ ಪ್ರೀತಿಸಿದಾಳಂತೆ, ಅವನ್ನೇ ಮದುವೆ ಆಯ್ತೀನಿ ಅಂತ ಅಂತಾನು ಹೇಳ್ತಾಳೆ. ಹ್ಞೂ, ನಿನ್ನ ಮಗಳೇನೋ ಮದುವೆ ಆಯ್ತೀನಿ ಅಂತ ಹೇಳ್ತಾಳೆ, ಇಲ್ಲಿ ಮಾಡ್ಕೊಳ್ಳೋರು ಯಾರಿದ್ದರು ಹೇಳಿದವು ಮಾಡ್ಕೊತೀವಿ ಅಂತ.
ಹಂಗೆ ಅನ್ಬೇಡಿ ಕನಕ ನಿಮ್ದು ಅಮ್ಮಯ್ಯ. ಇವತ್ತು ನನ್ನ ಮಗಳ ಪರಿಸ್ಥಿತಿ ಯಾರಿಗೂ ಬೇಡ. ನಾವು ಅಂತ ಮಗಳಿತ್ತಿರೋ ತಪ್ಪಿಗೆ ಇವತ್ತು ಎಲ್ಲಿ ಏನಂದ್ರು ಅನ್ಸ್ಕೋಬೇಕಾಗದೆ.
ಅವೆಲ್ಲ ನಮ್ಗೆ ಗೊತ್ತಿಲ್ಲ, ನಾನಂತೂ ಅವಕ್ಕೆಲ್ಲ ಒಪ್ಪಕ್ಕಿಲ್ಲ. ನಾನು ನನ್ನ ಮಗನೇ ಮಾಡೋಣ ತಪ್ಪಂತ ಏನು ಸಾಕ್ಷಿ ಸಾಕ್ಷಿ ಕರ್ಕ ಬನ್ನಿ. ಅಲಕನ್ ಗೋಪಾಲಮ್ಮ, ಇದೇನು ಹಿಂಗೆ ಮಾತಾಡಿ? ಯಾರನ್ನ ಸಾಕ್ಷಿ ಕರ್ಕ ಬರಕ್ಕಾದತ್ತು? ಹಾಂ, ಹೋಯ್ತೀರಿ ಪಟೇಲಪ್ಪ ಅಂತ ನ್ಯಾಯ ಕೊಡ್ತೀವಿ, ಬಡೆ ಮಗ ಕೊಡೋದ ನ್ಯಾಯಕ್ಕೆ. ಅವರೇ ಒಳ್ಳೇದಾದ್ರು ಕೆಟ್ಟದಾದ್ರು ತಪ್ಪು ಸರಿ ಯಾವ್ದು ಅಂತ ತೀರ್ಮಾನ ಮಾಡ್ತಾರೆ. ಬಾ, ನಾವೇನೋ ಒಂದು ಮಾತು ಕೇಳೋದ ಅನ್ಕ ಬಂದ್ರೆ ಎಷ್ಟು ಮಟ್ಟು ಕೇಳ್ತಾಳೆ ನೋಡು. ಏನು ಅವಳು ಇವಳು ಅಂತ ಇದೆಯಲ್ಲ ನೀನು, ಸರಿ ಬಿಡು. ಓ ಆಯ್ತು, ನನ್ನ ಮಗನೇ ಪ್ರೀತಿಸೋನೆ ಅಂತ ಅನ್ಕೋ. ಈಗೇನೀಗ ಏನು ಅಂದ್ರೆ ಮದುವೆ ಮಾಡ್ಕೋಬೇಕಲ್ವಕ್ಕ? ನಿನ್ನ ಮಗ ಮೋಸ ಮಾಡ್ಬಿಟ್ಟು ಇವತ್ತು ಕೈ ಕೊಟ್ಬಿಟ್ರೆ ದೇವ್ರು ನಿಮ್ಗೆ ಒಳ್ಳೇದು ಮಾಡದ ನೋಡವ. ಇರೋದು ಹೇಳ್ತೀನಿ ಆಯ್ತು, ಅವ್ನು ಪ್ರೀತಿಸಿರೋದು ನಿಜ ಆದ್ರೆ ಅವ್ನು ಕೇಳ್ತೀನಿ, ಕೇಳ್ಬಿಟ್ಟು ಮದುವೆಗೆ ಒಪ್ಕೋತೀನಿ. ಆದರೆ ನನಗೊಂದು ಸರತ್ತದೆ. ಯಾಕೆ ನೀವು ಮದುವೆ ಮಾಡ್ಕೊತೀನಿ ಅಂದ್ರೆ ಸಾಕು, ಅದೇನು ಸರತ್ತಿದ್ರು ನಾವು ಅದಕ್ಕೆ ಸರಿ ಕಣ. ಕುತ್ಕಲೆ ಏನಾರು ಕೇಳ್ಬಿಟ್ರೆ ಮೇಲೆ ಏನಾರೇ ಕೇಳಿ ಸುಮ್ಕಿರು, ಒಟ್ಟು ಮದುವೆ ಮಾಡ್ಕೊಂಡ್ರೆ ಸರಿ. ನೋಡ್ ಗೋಪಾಲಮ್ಮ, ನಾವಿಲ್ಲಿಗೆ ಅಂಟ್ಲುವೆ ನಮ್ಮ ಊರಲ್ಲಿ ನಾವು ಮಾನ ಮರ್ಯಾದೆ ಕಳ್ಕೊಂಡು ಬಾಳಿಲ್ಲ. ನಿಜಕ್ಕೂ ಇದರಿಂದ ನಾವು ಮಾನ ಮರ್ಯಾದೆ ಕಳ್ಕೊಳಕ್ಕೆ ನಮಗೆ ನಾವು ಸಿದ್ಧ ಇಲ್ಲ. ನಿಮ್ದು ಅಮ್ಮಯ್ಯ ನಿಮ್ಮ ಕಾಲ್ನಾರು ಬೀಳ್ತೀನಿ, ಹೆಂಗಾರು ಮಾಡಿ ಮದುವೆ ನಡೆಯಂಗೆ ಅವಕಾಶ ಮಾಡ್ಕೊಡಿ. ನೋಡು, ನಾನುವೇ ನನ್ನ ಮಗಳ ಮದುವೆ ಮಾಡೀನಿ ಸರಿಯಾ? ಹ್ಞೂ, ಹನ್ನೆರಡು ತೋಲ ಚಿನ್ನ ಕೊಟ್ಟಿನಿ, ಆಮೇಲೆ ಒಂದು ಎತ್ತಿನ ಗಾಡಿ ಕೊಟ್ಟಿನಿ, ಆಮೇಲೆ ಬೇಕಾದ ದುಡ್ಡು ಕಾಸು ಎಲ್ಲ ಕೊಟ್ಟಿನಿ ನನ್ನ ಮಗಳಿಗೆ. ಅದನ್ನೆಲ್ಲ ನೀನು ಕೊಡೋದಾದ್ರೆ ಮದುವೆಗೆ ನಂದೇನು ಅಭ್ಯಂತರ ಇಲ್ಲ. ಅಯ್ಯೋ ಗೋಪಾಲಮ್ಮ, ಇದೇನು ಹಿಂಗಂತ ಇದ್ದೀರಿ? ಅಲ್ಲ, ನಮ್ಮ ಪರಿಸ್ಥಿತಿ ನೋಡಿ ಹೇಳ್ಬೇಕಲ್ಲ ನೀವು. ನೀವೇನೋ ಶ್ರೀಮಂತರು, ಬೇಕಾದಂಗೆ ದುಡ್ಡು ಕಾಸು ಆಸ್ತಿ ಬದುಕಟ ಎಲ್ಲದೇ ನೀವು ಕೊಟ್ಟರು ತಡೀತದೆ. ನಾವು ಏನದೆ ಅಂತ ಕೊಡವ? ಏ ನೀವು ನಮ್ಮ ನೋಡಿ ನೀವು ಅಲ್ಲಿ ಅಳತೆ ಮಾಡ್ಬೇಕಲ್ವ? ನೋಡು, ಈ ಪುರಾಣ ಗಿರಾಣ ಕೇಳಕ್ಕೆ ಆಯ್ಕಿಲ್ಲ. ಈಗೇನು ಹಾದದ ಆಯ್ಕಿಲ್ವ ಅಷ್ಟೇ ಹೇಳಿ. ಇಷ್ಟು ಕೊಡ್ತೀನಿ ಅಂದರೆ ನಾನು ಮದುವೆ ಮಾಡ್ಕೊಳಕ್ಕೆ ಸರಿ ಇಲ್ವಾ? ಮದುವೆ ಬೇಕಾದ್ರೆ ದೇವಸ್ಥಾನದಲ್ಲೇ ಮಾಡ್ಕೊಡಿ. ಈ ಚಿನ್ನ ಒಡವೆ ದುಡ್ಡು ಇದ್ರಲ್ಲಿ ಯಾವ್ದ್ರಲ್ಲೂ ಒಂದು ರೂಪಾಯಿನೂ ಕಮ್ಮಿ ಮಾಡ್ಕೊಳಕ್ಕೆ ಬೇಡಿ. ನಿಮ್ದು ಅಮ್ಮಯ್ಯ, ನಾವು ಬಡವರು ಹಸಿ ನೋಡಿ ನೋಡಂಗೂ ಇಲ್ಲ ಬುಡಂಗೂ ಇಲ್ಲ. ಬೇಕಾದ್ರೆ ಮಾಡಿ, ಬ್ಯಾಡ್ದಾದ್ರೆ ಬುಟಾಕಿ ಅಷ್ಟೇ. ನಾನಿವತ್ತು ಒಂದು ಹೆಣ್ಣು ನೋಡಕ್ಕೆ ಹೋಗ್ಬೇಕು ಅನ್ಕೊಂಡಿವ್ನಿ. ಹೆಂಗೆ ಹೇಳಿ? ಈಗ ಅಷ್ಟೆಲ್ಲ ನಾನು ಹೇಳ್ದಷ್ಟೆಲ್ಲ ಕೊಟ್ಟಿರಾ? ಇಲ್ಲ ಬೇರೆ ಕಡೆಗೆ ಹೆಣ್ಣು ನೋಡಕ್ಕೆ ಹೋಗವ? ಅಲಕನ್ ಗೋಪಾಲಮ್ಮ, ಇದೇ ನಿಂಗೆ ಹೇಳ್ತಾ ಇದೀಯ, ನಿನ್ನ ಮಗ ಮಾಡಿರೋ ಗನದಾರಿ ಕೆಲಸಕ್ಕೆ ನೀನು ಬೇರೆ ಕಡೆಗೆ ನೋಡಕ್ಕೆ ಹೋಗ್ಬಿಟ್ರೆ ನಾವು ಸುಮ್ಮನೆ ಅದಾವ, ನ್ಯಾಯ ಕೊಡ್ತೀವಿ.
ಅದಕ್ಕೆ ಸುಮ್ಮನಿರಿ, ಇದಕ್ಕೆ ಆಧಾರ್ಕೊಂಡು ಬೂದಿ ಉಯ್ಕೊಳ್ಳೋದಲ್ಲ, ಒಂದು ಶುಭ ಕಾರ್ಯ ಮಾಡ್ತಾ ಇರೋದು. ನೋಡು ಗೋಪಾಲಮ್ಮ, ನೀನು ಕೇಳಿರೋದೆಲ್ಲ ನಾನು ಕೊಡ್ತೀನಿ, ಸರಿಯಾ?
ಹಂಗಾರೆ ಸರಿ, ನಾನು ಕೇಳಿರೋದನ್ನ ಕೊಡ್ತೀನಿ ಅಂದರೆ ಯಾರಾದ್ರು ನನಗೇನು ನಿನ್ನ ಮಗಳೇ ಅಂತ ನಾನ್ಯಾಕೆ ಬೇಡ ನಾನೇ? ಒಟ್ಟು ನಾನು ಹೇಳಿದ್ದು ಇಷ್ಟು ಹೇಳ್ದಲ್ಲ ಅಷ್ಟೆಲ್ಲ ನಮಗೆ ಬೇಕು. ಹಂಗಾರೆ ಮಾತ್ರ ನಾನು ಮದುವೆ ಮಾಡ್ಕೊಳ್ಳೋದು, ಇಲ್ಲ ಮಾಡ್ಕೊಳಕ್ಕಿಲ್ಲ.
ಸರಿ ಆಯಿತು, ನಾವೆಲ್ಲ ನೋಡಿ ಮಾಡ್ಕೊತೀವಿ, ಆದಷ್ಟು ಬೇಗನೆ ಮದುವೆ ಆಗ್ಬಿಡ್ಲಿ.
ನೀವು ಎಷ್ಟು ಬೇಗ ನಡಿ ಮಾಡ್ಕೊತೀರ ಅಷ್ಟು ಬೇಗ ಆಯ್ತದೆ.
ಸರಿ ಕಣ್ ಗೋಪಾಲಮ್ಮ, ಲೇ ಬಾ.
ಸರಿ ಸರಿ, ಹೋಯ್ತೀನಿ, ನನಗೂ ಅಲ್ತಾವ ಕೆಲಸ ಅದೇ. ಸರಿ ಆಯ್ತಮ್ಮ, ಹೋಯ್ತೀವಿ ನಾವೇ. ಅಲ್ಲ, ಅದು ಯಾಕೆ ಒಪ್ಕೊಂಡ್ರಿ? ಎಲ್ಲಿ ತಂದಿರಿ ನೀವು? ಹನ್ನೆರಡು ತೊಲ ಬಂಗಾರ ಚಿನ್ನ ಒಡವೆ ನನ್ನ ಎಲ್ಲಿ ತಂದಿರಿ ಹೇಳಿ?
ಅಲಕನತ್ಯಮ್ಮ, ಇನ್ನೇನು ಹೇಳಿರಿ ಇನ್ನೇನು ಹೇಳಿರಿ ಇನ್ನೇನು ಮಾಡೋಕ್ಕಾಯ್ತದೆ? ಇನ್ನೇನು ಮಾಡೋಕ್ಕಾಗ್ತದೆ ಹೇಳಿ? ನಾವು ತಂದಿರೋ ಹಣೆ ಬರೋ ಅನ್ಭವಿಸ್ಲೇಬೇಕಲ್ವಾ? ಇನ್ನು ಯಾರಿಗಾರು ಕೊಡಂಗಿತ್ತದ? ಇಂಥ ಪಾಪಿ ಬಡ್ಡೆ ತವಕ್ಕೆ ಜನ್ಮ ನೀಡಿದ ತಪ್ಪಕ್ಕೆ ಇವತ್ತು ಅನ್ಭವಿಸದ ಬಿಡಿ.
ಅಲಕನ್ ಮರೆಯ, ಎಲ್ಲಿ ತಂದಿ ಆ ಪಾಟಿಯ? ಆ ಪಾಟಿ ಚಿನ್ನ ಒಡವೆ ಕೊಡಕ್ಕೆ ದುಡ್ಡು ಒಸಿಬೇಕಾ? ಎಲ್ಲಿ ತಂದಿ ಅಂತ.
ನಡಿ, ಬಿ ಕೆ ಅವ್ರ ಮಂತ ಕೊಟ್ಟು ಬರ್ದ ಈ ಥರ ಈ ಥರ ಹಿಂಗೆ ಆಗದೆ ಅಂತಂದರೆ ಅವ್ರು ಏನಾರು ಒಂದು ನಮಗೆ ಸಹಾಯ ಮಾಡೇ ಮಾಡ್ತಾರೆ.
ಬೇಡ ಕಣಪ್ಪ, ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಬೇಡ. ನೀವು ಒಳ್ಳೆ ಸರಿಯಾಗಿ ಹೇಳ್ತಾ ಇದ್ದೀರಿ. ಯಾಕೆ ನನ್ನ ಮಗಳು ನೆಮ್ಮದಿ ಹಾಳು ಮಾಡಬೇಕು ಅಂತವ ಈ ತೊಡಗಲ್ ಮುಂಡೆಯಿಂದವ? ಇವಳು ಮಾಡಿರೋ ತಪ್ಪಿಗೆ ನನ್ನ ಮಗಳಿಗೆ ಶಿಕ್ಷೆ ಅಲ್ಲ. ಬೇಡ ಬೇಡ ಬೇಡ, ಯಾವುದೇ ಕಾರಣಕ್ಕೂ ಬೇಡ. ಅಲ್ಲ, ನೀವು ತಾನೇ ದುಡ್ಕೆ ಹಂಗೆ ಅಂತ ಮಾತಾಡೇ ಬಿಟ್ರಲ್ಲ, ಕೊಡ್ತೀನಿ ಅಂದ್ಬಿಟ್ರಲ್ಲ, ಹೊಸ ಕಮ್ಮಿನಾರು ಮಾಡಿಸ್ಬೋದಾಯ್ತು.
ಅವ್ಳು ಕುಟ ಏನು ಆಡಿ ಚೋಡಿ ಆಡಿರಿ. ಇವತ್ತು ನಮ್ಮ ಪರಿಸ್ಥಿತಿ ಚೆನ್ನಾಗಿಲ್ಲ ಕಣತ್ಕಮ್ಮ. ನನ್ನ ಮಗ ನಾನು ಹೊಟ್ಟೆ ಮಕ್ಕಳು ಸರಿಯಾಗಿದ್ರೆ ಇವತ್ತು ನನಗೆ ಈ ಪರಿಸ್ಥಿತಿ ಬರಂಗಿಲ್ಲ. ತಂದು ಕಟ್ಟಬೇಕು ಇಂಥವ್ರ ಮನೆಗೆ ಸುಮ್ಕಿರೋಳ್ನ.
ಅಯ್ಯೋ ಕಾಣಕ ಹೋಗಪ್ಪ ತಗೆ.
ಸರಿ, ಅದಕ್ಕೆ ನಾವು ಬೀಗ್ರ ಮನೆಗೆ ಹೋಗ್ಬಿಟ್ಟು ಊರಿಗೆ ಹೋಯ್ತೀವಿ.
ಸರಿ ನಡ್ರಿ ಮನೆಗಾರಿಯ.
ಬೇಡಕನ್ ಹೋಗಿ ಮನೆಗೆ ಬೇರೆ ಒಂದ್ಸತಿ ಯಾಕೆ?
ನಡೀರಿ, ಲಕ್ಷ್ಮಿ ಊರಿಗೆ ನಾನು ಬರ್ತೀನಿ.
ಬೇಡಕನತ್ಕಮ್ಮ, ನೀವೇನು ಮಾಡಕ್ಕೆ? ನೀವು ಬೇಡಕತೆ, ನಾನು ಅವಳು ಹೋಯ್ತೀವಿ. ಹೋಗ್ಬಿಟ್ಟು ಈ ಥರ ಈ ಥರ ಹಿಂಗೆ ಆಗೋಗದೆ ಅಂದ್ಬಿಟ್ಟು ಎಲ್ಲನೂ ಹೇಳ್ತೀವಿ ಅಣ್ಣೆ. ಹೇಳ್ಬಿಟ್ಟು ಹೇಳಿದ್ರು ಅವ್ರು ಏನಾರು ವ್ಯವಸ್ಥೆ ಮಾಡೇ ಮಾಡ್ತಾರೆ. ಹೆಂಗೋ ಬಿಡತದ ಎಲ್ಲ ಹೆಂಗೋ ಸೇರ್ಕೊಳ್ಳಿ, ಇನ್ನೇನು ಮಾಡಿರಿ?
ಆಯ್ತು ಸುಮ್ಕಿರಿ, ಎಲ್ಲ ಒಳ್ಳೇದೇ ಆಯ್ತದೆ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡಿ, ಸುಮ್ಕಿರಿ.
ಏನು ಒಳ್ಳೇದೋ ಏನೋ. ಥೂ, ಕರ್ಗೇಡಿ ಬಡ್ಡೆಗಳು ನಾವು ಕಣ ಹಾಕಿ ನಮ್ಮ ಹೊಟ್ಟೆ ಮಕ್ಳಾರು ಒಳ್ಳೆ ಬುದ್ಧಿ ಕಲಿತವೆ ಅಂದರೆ ಅವು ಕಲೀನಿಲ್ಲ.
ಸುಮ್ಕಿರಿ, ಯೋಚನೆ ಮಾಡಬೇಡಿ, ಎಲ್ಲ ಸರಿ ಆಯ್ತದೆ.
ಅದೇನು ಸರಿ ಅದೋ ಏನೋ ಕಾಣೆ ಕಣತ್ಕಮ್ಮ, ಅದೇನು ಸರಿ ಅದೋ ಏನೋ. ಬತ್ತೀವಿ ಮತ್ತು ನಾವು. ಲೇ ಬಾ, ಗೊತ್ತಾಯ್ತದೆ ಹೋಗದ. ಹೋಗ್ಬಿಟ್ಟು ಕೇಳೋಕ್ಕಾಯ್ತದೆ, ಈ ಥರ ಈ ಥರ ಹಿಂಗೆ ಆಗದೆ ನಮಗೊಂಚೂರು ಸಹಾಯ ಮಾಡಿ ಅಂದ್ಬಿಟ್ಟು ಕೇಳ್ಕೊಳ್ಳೋದ ಬಾ. ಇನ್ನೇನು ಮಾಡಿ, ಇವರು ಹಣಕ್ಕೆ ಹಣ ಬಿಡೋ ಜನಗಳು, ಇನ್ನೇನು ಮಾಡೋಕ್ಕಾಗದು ಬಾ.
ಹಂಗಲ್ಲ, ನನ್ನ ಮಗಳಿಗೆ ನೆಮ್ಮದಿಲ್ದಂಗೆ ಆಗೋದದು ಅಂತ, ಈ ತೊಡಗಲ್ ಮುಂಡೆಯಿಂದ ನನ್ನ ಮಗಳಿಗೆ ನೆಮ್ಮದಿಲ್ದಂಗೆ ಆಗೋದು ಅಂತ ಕಣಪ್ಪ.
ಅವ್ರೇನಂತ ಜನ ಇಲ್ಲ, ಬಾ ಹೋಗಿ ಕೇಳದ ನೋಡೋದು ಏನಂದರು.
ಸರಿ ನಡೀರಿ, ಆಯ್ತು. ಮಗ ಮನೆಗಾರಿ ನಡೀರವ, ಊಟನಾದ್ರು ಮಾಡ್ಕೊ ಹೋಗಿವ್ರಿ. ಇಲ್ಲಪ್ಪ ಸುಮ್ಕಿರಿ, ನಾ ಸತ್ ಬರ್ತೀನಿ. ಯಾವ ಕೆಲಸ ಮಾಡ್ಬಿಟ್ಲು ಮಗ ಇವಳು, ಯಾವ ಕೆಲಸ ಮಾಡ್ಬಿಟ್ಲು, ತಲೆ ತಗ್ಸಂತ ಕೆಲಸ ಮಾಡ್ಬಿಟ್ಲಲ್ಲ ಮಗ. ಏನು ಮಾಡಿ ಅಕ್ಕ, ಎಲ್ಲ ನಮ್ಮ ಮನೆ ಬರ, ಏನು ಮಾಡಂಗಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.